ನಮಸ್ಕಾರ ಎಲ್ಲರೂ ಮೊದಲನೇದಾಗಿ ಹೊಸ ವರ್ಷದ ಆತ್ಮ ಸುಭಾಷಿಗಳು ಇದೇ ಗಿಫ್ಟ್ ಆಗಿ ನಮ್ಮ ತರುಣ್ಜಿ ತಂಡ ನಮ್ಮ ಕನ್ನಡ ಇಂಡಸ್ಟ್ರಿಗೆ ಒಂದು ಫ್ಯಾಂಟಾಸ್ಟಿಕ್ ಪಿಕ್ಚರ್ ಕೊಟ್ಟಿದ್ದಾರೆ ಅದೇ ನಮ್ಮ ಕಾಟೇರ ಈಗ ಹೋದ ಕಡೆ ನಾವು ಈ ಪಿಕ್ಚರ್ನ ತುಂಬಾನೇ ಮಾತಾಡ್ಬಿಟ್ಟಿವಿ ಸೊ ನಾವೇ ಮಾತಾಡಿದಷ್ಟು ಬೇರೆ ಅವ್ರಿಗೆ ಮಾತಾಡಕ್ಕೆ ಅವಕಾಶ ಸಿಗಲ್ಲ ಮತ್ತು ನಾವು ಜಾಸ್ತಿ ಮಾತಾಡಕ್ಕೆ ಹೋಗಲ್ಲ ಬಟ್ ಈವರೆಗೂ ಅಣ್ಣನ ಬಗ್ಗೆ ಮಾತಾಡಿದಿವಿ ಸೀನಿಯರ್ ಬಗ್ಗೆ ಮಾತಾಡಿದಿವಿ

ವಿನೋದ ಅಲ್ವಾ ಅಂದರೆ ಹೇಳ್ತಾ ಹೋದರೆ ಎಲ್ರಿಗೂ ಹೆಸರು ಹೇಳಬೇಕಾಗುತ್ತೆ ಯಾಕಂದರೆ ಇದರಲ್ಲಿ ಎಲ್ಲ ಪಾತ್ರಗಳು ಒಂದು ಅವ್ರದೇ ಆದಂಥ ಒಂದು ಹೀರೋಯಿಸಮ್ ಮಾಡಿದ್ದಾರೆ ಅವರು ಒಂದು ಹೀರೋಗಳ್ತಾರೆ ಅಂದರೆ ಭಾವನೆ ಅಷ್ಟೊಂದು ಇಂಪಾರ್ಟೆನ್ಸ್ ಇದೆ ಈ ಕಥೆಯಲ್ಲಿ ಆ್ಯಂಡ್ ನಾನು ಹೇಳೋದ್ಕಿಂತ ಎಲ್ಲ ಕಡೆ ನೀವೇ ಪ್ರತಿಕ್ರಿಯೆ ನೋಡ್ತಾ ಇದ್ದೀರಾ ಮುಂದುವೆ ಜನ ಥಿಯೇಟ್ರ್ಗಳಿಗೆ ದುಕ್ಕು ಬೀಳ್ತಾರೆ ಅಂತ ನೋಡ್ತಾ ಇದ್ದೀರ ನಮ್ಮ ಒಂದು ಸಿಹಿ ಸುದ್ದಿ ಅಂತ ಹೇಳ್ತಾ ಹೊಸ ವರ್ಷದಲ್ಲಿ ನೀವು ಮನೆ ತೆಗೆದುಕೊಂಡಿರ್ತಕ್ಕಂಥ ಡೈರೆಕ್ಟ್ ಡೈರೆಕ್ಷನ್ ಹಾಗೂ ನಮ್ಮ ನಮ್ಮ ಬ್ಯಾನರ್ ಹಾಟ್ ಲೈವ್ ಎಂಟರ್ಟೈನರ್ ಹಾಟ್ ಲೈವ್ ವೆಂಕಟೇಶ್ ಆಗಿದೆ ಕಂಗ್ರಾಚುಲೇಷನ್ ಹೇಳ್ತಾರೆ ನನ್ನ ಮಾತು ನಮಸ್ತಾರೆ ಥ್ಯಾಂಕ್ ಯು ವೆರಿ ಮಚ್ ಹ್ಯಾಪಿ ನ್ಯೂ ಇಯರ್ ಎಲ್ಲರಿಗೂ ಒಳ್ಳೆಯದಾಗಿ ಥ್ಯಾಂಕ್ ಯು ಮೊದಲೇ ಎಲ್ರಿಗೂ ನಮಸ್ಕಾರ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಹೊಸ ಹೊಸದ ಆರ್ಥಿಕ ಶುಭಾಶಯಗಳು ಸಾವಿರದ ನಾನು ಹೇಳೋ ಸರ್ ಏಳು ನುಗ್ಗಿಸಿದರೆ ಮೊದಲನೇದಾಗಿ ಇಡೀ ಚಿತ್ರರಂಗಕ್ಕೆ ತರುಣ್ ಸರ್ ಆಗಿರಬಹುದು ಆದರೆ ರಾಕ್ಲೆ ಗಂಟೆ ಸರ್ ಆಗಿರ್ಬೋದು ಪ್ರತಿಯೊಬ್ಬರಿಗೂ ಥ್ಯಾಂಕ್ ಯು ಸೋ ಮಚ್ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಒಂದು ಒಳ್ಳೆ ಚಿತ್ರ ಕೊಟ್ಟಿದ್ದೀರಾ ಇದರಿಂದ ಆದ್ರೂ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಚಿತ್ರಮಂದಿರಗಳಿಗೆ ಪ್ರೇಕ್ಷಕರು ಬರ್ತಾ ಇರೋದು ನೋಡಿ ತುಂಬ ಖುಷಿ ಆಗ್ತಿದೆ ಎಷ್ಟೋ ವರ್ಷಗಳಾದ ನಂತರ ಅಂದರೆ ಕನ್ನಡ ಕಲಾಭಿಮಾನಿಗಳು ಚೇತ ಚಿತ್ರಮಂದಿರಕ್ಕೆ ಬಂದು ಚಿತ್ರ ನೋಡಿದ್ರೆ ನನಗೆ ತುಂಬ ಆಗ್ತಿದೆ ಹಾಗೆ ಹೌಸ್ಫುಲ್ ಬೋರ್ಡ್ ಬೀಳ್ತಿರೋದು ಪ್ರತಿಯೊಂದು ಕಡೆ ನೋಡೋದು ನಮಗೆ ತುಂಬ ಹೆಮ್ಮೆ ಹಾಗಾಗಿ ಇಡಿ ಚಿತ್ರ ತಂಡಕ್ಕೆ ஆல் ದಿ ಬೆಸ್ಟ್ ಹಾಗೇನೇ ಕंग्रेचुಲೇಷನ್ಸ್ ತರುಣ್ ಸರ್ ಇದೇ ರೀತಿ ನಮ್ಮ ಕನ್ನಡ ಚಿತ್ರರಂಗಕ್ಕೆ ದೊಡ್ಡ ಮಟ್ಟದ ಸಿನಿಮಾಗಳನ್ನ ಕೊಡೆಯ ಅಂತ ಹೇಳೋಕೆ ಥ್ಯಾಂಕ್ ಯು ಆ ನಾಕೋ ಆಗ್ತೈತೆ ಇನ್ನೊಂದು ನೆಲೆಗೆ ಇಷ್ಟ ಪಡ್ತೀನಿ ಜನವರಿ 26ನೇ ತಾರೀಖು ಉಪಾಧ್ಯಕ್ಷ ಸಿನಿಮಾ ಬರ್ತಾ ಇದೆ ಥ್ಯಾಂಕ್ ಬಗ್ಗೆ ಒಂದು लास्ट ಮಾತು ಕಮರ್ಷಿಯಲ್ ಸಿನಿಮಾ ಕೊಡೋದು ಸುಭಾ ಅಂತ ಹೇಳಬಹುದು ಬಟ್ ಕಂಟೆಂಟ್ ನ ಕಮರ್ಷಿಯಲ್ ಮಾಡೋದು ತುಂಬಾನೇ ಕಷ್ಟ ಆದ್ರೆ ಮಾಡಿದರೆ ಸೋ ಮತ್ತೊಮ್ಮೆ ಕಂಗರಾಜ್ಜಿ ಸಿಂಪ್ ಆಲ್ ಆಲ್ ದಿ ಟೀಮ್ ಥ್ಯಾಂಕ್ ಯು